ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ. ವಿಶ್ವೇಶ ಜಾತಾಯ ವಿಶ್ವದಿಬೀಜಾಯ ವಿಶ್ವೇಶ ಜಾತಾಯ ವಿಶ್ವದಿಬೀಜಾಯ ಶ್ರೀ ವಿಶ್ವವಂದ್ಯಾಯ ಮಂಗಲಂ ಶಿವ ವಿಶ್ವೇಶಪಾಲಾಯ ಮಂಗಲಂ. ಶ್ರೀ ವಿಶ್ವರಾಧ್ಯಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ. ಚರವೃಂದ ವಂದ್ಯಾಯ ಮಂಗಲಂ ವರಚರಣೀತಿ ಬೋಧಾಯ ಪಾರ್ವತೀಶ್ವರ ಮಹಾದೇವ. ಶ್ರೀ ಮಂಜರ ಪಂಚಾಚಾರ್ಯ ಮಹಾರಾಜ್ ಪೂಜೆ, ಶ್ರೀ ಸಂಗಮೇಶ್ವರಾಚಾರ್ಯ ಮಹಾರಾಜ್ ಪೂಜೆ, ಶ್ರೀ ವೀರ ಸಂಗಮೇಶ್ವರಾಚಾರ್ಯ ಮಹಾರಾಜ್ ಪೂಜೆ, ಸಕಲ ಸುಂದರ ಮಹಾರಾಜ್ ಪೂಜೆ. ಜಯ ಮಂಗಲಂ ಜಯ ನಮಃ ಪಾರ್ವತೇಶ್ವರ ಮಹಾದೇವ.
ಜೈ ಮಂಗಲಂ, ಜೈ ನಮ ಪಾರ್ವತೀಶ್ವರ ಮಹಾದೇವ.
ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ಒಡಲೊಳಗೆ ಎನಿಸಿಕೊಂಡಿದ್ದರೂ ಸಹಿತ ಸರ್ವ ಜನಾಂಗದ ಶಾಂತಿಯ ತೋಟವಾಗಿ ಹೊರಹೊಮ್ಮಿದ್ದು ಒಂದು.
ನಾನು ಸೂರ್ಗಾವಿಯವರು ಅನೇಕ ಬಾರಿ ಬಂದಿದ್ದೀವಿ. ಅವ್ರ ಜೋಡಿ ಒಮ್ಮೆ ಒಂದೊಂದು ತಾಸು ಕೂತು ಚರ್ಚೆ ಮಾಡಿದ್ದೀವಿ. ತಮ್ಮದೇ ಆದಂಥ ಒಂದು ಮಾತಿನ ಚಾಟಿ ಮುಖಾಂತರ ಅವ್ರು ತಾವೇನು ಹೇಳಿದ್ರಿ, ಈಗ ಅವ್ರು ಏನು ಮಾತಾಡ್ತಿದ್ರು ಹೇಳಿದ್ರಂದ್ರೆ ವಾಕ್ಸಿದ್ಧಿ ಇತ್ತು ಅವರಲ್ಲಿ ಅನ್ನುವಂಥ ಮಾತನ್ನು ನಾವು ಕಂಡುಕೊಂಡಿದ್ದೀವಿ. ಇಲ್ಲ ಅನ್ನೋಲ್ಲ. ಹೀಗಾಗಿ ಮಠ ಮಾನ್ಯಗಳ ಮಧ್ಯದೊಳಗೆ ಇದು Kundaragi ಚರಂತ ಮಠ ತನ್ನದೇ ಆದಂಥ ವಿಶೇಷತೆಯನ್ನು ಹೊಂದಿತ್ತು ಅನ್ನುವಂಥ ಮಾತನ್ನು ಹೇಳ್ತೀನಿ. ಈಗೂ ಸಹಿತ ಭಾಳ ಒಳ್ಳೆಯ ಮಠಕ್ಕೆ ಒಳ್ಳೆಯ ಒಬ್ಬ ಪ್ರತಿನಿಧಿಯನ್ನು ಕೊಟ್ಟಿದ್ದೀರಿ ಇವತ್ತು. ಪುರಾಣ ಕೂಡ್ಕೊಂಡು ವಿದ್ಯೆ, ಸಂಸ್ಕಾರ, ಅದನ್ನು ಸಂಸ್ಕಾರ ಹೊಂದಿರುವಂಥ ತಂದೆ ತಾಯಿಯರ ಹೊಟ್ಟೆಯಲ್ಲಿ ಹುಟ್ಟಿರುವಂಥ ನಮಗಿನ ಪೂಜ್ಯರು ಅದನ್ನು ಸರಿಯಾಗಿ ನಡೆಸಿಕೊಂಡು ಹೋಗ್ತಾರೆ, ಇನ್ನಷ್ಟು ಬೆಳೆಸ್ತಾರೆ ಅನ್ನುವಂಥ ವಿಶ್ವಾಸ ನನಗೂ ಇದೆ, ನಿಮ್ಮೆಲ್ಲರಿಗೂ ಇದೆ. ಇವತ್ತು ವಾತಾವರಣ ಭಾಳ ಕಲುಷಿತಗೊಂಡಿದೆ. ಒಂದು ಶಾಸ್ತ್ರ ಹೇಳ್ತೈತಿ, ಊರಿಗೊಂದು ಮಠ ಇರ್ಬೇಕಂತ, ಒಂದು ಕೆರೆ ಇರ್ಬೇಕಂತ, ಎರಡೂ ಉಪಯೋಗ ಆಗುವು ಇವು. ಗುಡಿ ಎಷ್ಟರ ಮಟ್ಟಿಗೆ ಉಪಯೋಗ, ಗುಡಿ ಇರಬೇಕು, ಮಸೀದಿ ಇರಬೇಕು, ಆದರೆ ಅವಕ್ಕೆ ಜೀವಂತತೆ ಇರುವುದಿಲ್ಲ. ಆದರೆ ಎರಡಕ್ಕೂ ಇವತ್ತು ಮಠಗಳಿಗೆ ಮತ್ತು ಕೆರೆಗೆ ಎರಡೂ ಜೀವಂತತೆ ಇದೆ ಅನ್ನುವಂಥ ಮಾತನ್ನು ಹೇಳ್ತೀನಿ. ಅದಕ್ಕೆ ಕೆರೆ ಇಲ್ಲ, ಮಠ ಇದೆ ಇಲ್ಲಿ. ಅವರ ಕೆರೆನೂ ಇದೆ, ಸಾಂದೈತಿ. ಕೆರೆ ಅಂದ್ರೆ ಅಲ್ಲ ಅಲ್ಲ, ಕೆರೆ ಅಂದ್ರೆ ನಾವು ಇವು ಕೆರೆ ಅನ್ನಂಗಿಲ್ಲ, ಇವಕ್ಕೆ ಮಾತಲ್ಲ ಅಂತೀವಿ. ದೊಡ್ಡದಿರ್ಬೇಕು. ಕನಿಷ್ಠ ನಾಲ್ಕು ಎಕರೆ, ನಾಲ್ಕು ಎಕರೆದಾಗ ಎಲ್ಲಿ ಕೆರೆ ಐತಿ ಅದಕ್ಕೆ ಕೆರೆ ಅನ್ಬೇಕು ನಾವು. ಹಾಂ ಹಾಂ ಇರಲಿ. ನಾನು ಕಾರ್ಯಕ್ರಮದ ಸಂದರ್ಭದೊಳಗೆ ನನ್ನ ಅನುದಾನದೊಳಗೆ ಮಠದ ಅಭಿವೃದ್ಧಿಗೆ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ದೆ. ಈಗಾಗಲೇ ಆದೇಶ ಕಾಪಿ ಬಂದು ಮುಟ್ಟೈತಿ, ಬಂದಲ್ಲ ಹಿರೇಮಠ ಬಂದ ವಿನಂತಿ. ನೀವು ಈ ಬರುವ ದಿನಮಾನದೊಳಗೆ ನೀವು ಇರ್ತೀರಿ, ನಾನು ಇರ್ತೀನಿ. ಮತ್ತೆ ಏನೇನು ಬೇಕು ಈ ಮಠಕ್ಕೆ ಸಹಾಯ ಬೇಕು, ಆಶೀರ್ವಾದ ಮುಖಾಂತರ ನಾವು ನೀವೆಲ್ಲರೂ ಕೂಡ್ಕೊಂಡು ಏನು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ ಅದನ್ನು ಪೂರ್ತಿ ಆಗಲಿಕ್ಕೆ ಕಂಕಣ ಬದ್ಧರಾಗಿ ನಿಲ್ಲೋಣ ಅನ್ನುವಂಥ ಮಾತನ್ನು ಸಹಿತ ನಾನು ಹೇಳಲಿಕ್ಕೆ ಇಚ್ಛೆ ಮಾಡ್ತೀನಿ. ಆಮೇಲೆ ಒಂದು ನಮ್ಮ ರಾಜುಗೌಡರು ಒಂದು ತಪ್ಪು ಹೇಳಿದರು. ರಾಜರು ತಮ್ಮ ಸುಖಲೋಲುಪ ಇದರಿಂದ ಅಳಗಾಲಾಗಿ ಹೋದ್ರಂತ. ನೋ, ಕೆಲವು ರಾಜರು ಹೋಗಿರ್ಬೋದು, ಆದರೆ ರಾಜಮನೆತನ ಯಾವಾಗ ಹೋದಂದ್ರೆ ನಮ್ಗೆ ಸ್ವಾತಂತ್ರ್ಯ ಸಿಕ್ಕ ಬಳಿಕ ಸರ್ದಾರ್ ವಲ್ಲಭಭಾಯಿ ಪಟೇಲರು ಐದುನೂರ ಚಿಲ್ಲರೆ ರಾಜಮನೆತನಗಳನ್ನು ರದ್ದು ಮಾಡಿ ಪ್ರಜಾಪ್ರಭುತ್ವದೊಳಗೆ ಅವ್ರನ್ನ ಕೂಡಿಸ್ಕೊಂಡ್ರು. ಲಾಸ್ಟ್ ಆದದ್ದು ಒಪ್ಪಿಗೆ ಕೊಟ್ಟವರು, ಫಸ್ಟ್ ಒಪ್ಪಿಗೆ ಕೊಟ್ಟವರು ನಮ್ಮ ಮೈಸೂರು ಮಹಾರಾಜರು. ಕೊನೆಗೆ ಕಾಶ್ಮೀರದ ಡಾಕ್ಟರ್ ಕರಣ್ ಸಿಂಗ್ ಅವರು ಮುಂದೆ ಎಂ ಪಿ ಆದರು, ಮಂತ್ರಿ ಆದರು. ಕೊನೆಗೆ ಯುದ್ಧ ಮಾಡಿ ತೊಗೊಂಡದ್ದು ಯಾವುದಪ್ಪ, ಹೈದರಾಬಾದ್ ನಿಜಾಮ್ ಅಂದರು.
ಒಪ್ಪಲಿಲ್ಲ, ಸ್ವತಂತ್ರವಾಗಿರ್ತದೆ ಅಂತ ನಮ್ಮ ಭಾರತ ಸರ್ಕಾರ ಒಪ್ಪಲಿಲ್ಲ. ಸರ್ದಾರ್ ವಲ್ಲಭಭಾಯಿ ಪಟೇಲರು ಯುದ್ಧ ಮಾಡಿನೇ ಅದನ್ನು ನಿಜಾಮನ ಆಡಳಿತ ಕೊನೆಗೊಳಿಸಿದ್ರು ಅನ್ನುವಂಥ ಮಾತನ್ನು ಹೇಳ್ತೀನಿ. ಕೆಲವು ರಾಜರು ಸುಖಲೋಲುಪದೊಳಗೆ ಅವಾಗ ಕಳ್ಕೊಂಡಾರ ಅವರು. ಆದರೆ ಇಡೀ ಇಡೀ ರಾಜ ಒಂದು ವ್ಯವಸ್ಥೆನಿತ್ತು, ಅದು ಸ್ವಾತಂತ್ರ್ಯದ ನಂತರ ವಿಲೀನ ಮಾಡ್ಕೊಂಡಾಗ ಮಾತ್ರ ಹೋಗಿದೆ ಅನ್ನುವಂಥದ್ದು ನಿಮ್ಮ ಗಮನಕ್ಕೆ ತಪ್ಪು ಮಾಹಿತಿ ಹೋಗಬಾರ್ದು. ಅದ್ರ ಜೊತೆಗೆ ಇವತ್ತು ಮಠಗಳು ಯಾಕೆ ಇರಬೇಕು ಅನ್ನೋದಕ್ಕೆ ಒಂದು ನಿಮಿಷ ಹೇಳಿ ಮುಗಿಸಿ, ಇನ್ನೂ ನಾನು ಎರಡು ಮೂರು ಕಾರ್ಯಕ್ರಮ ಅದಾವು. ಸಂಸ್ಕಾರ ಇರ್ತೈತೆ ಅಲ್ಲಿ, ಅದನ್ನು ಜನರೊಳಗೆ ಭಕ್ತಿ ಇರ್ತೈತಿ, ಶ್ರದ್ಧೆ ಇರ್ತೈತಿ. ಹಿಂದಕ್ಕೆ ರಾಜಗುರುಗಳು ಇರ್ತಿದ್ರು. ಎಲ್ಲಿಯಾದರೂ ರಾಜ ಹಾದಿ ತಪ್ಪಿದ್ರೆ ಮಾರ್ಗದರ್ಶನ ಮಾಡಲಿಕ್ಕೆ, ತಿದ್ದಲಿಕ್ಕೆ, ಪ್ರಸಂಗ ಬಂದ್ರೆ ದಂಡನೂ ಉಪಯೋಗ ಮಾಡ್ತಿದ್ರು ಅವರು. ಇವತ್ತು ಆ ಕಾಲ ಬಂದಿದೆ. ರಾಜಕೀಯ ವ್ಯವಸ್ಥೆ ಹಾಳಾಗಿದೆ, ಸಾಮಾಜಿಕ ವ್ಯವಸ್ಥೆ ಹಾಳಾಗಿದೆ, ನಮ್ಮ ಮನಸ್ಸು ಹಾಳಾಗಿದೆ. ದೇಶದೊಳಗೆ, ಊರೊಳಗೆ ನಮ್ಮಷ್ಟಕ್ಕೆ ನಾವು ಮನಸ್ಸು ಕೆಡಿಸ್ಕೊಳಕತ್ತಿದ್ದೀವಿ. ಆದರೆ ಒಂದು ನಿಮ್ಮ ಗಮನಕ್ಕೆ ತರ್ತೀನಿ, ಜಗತ್ತಿನೊಳಗೆ, ನಮ್ಮ ದೇಶದೊಳಗೆ, ಜಗತ್ತಿನೊಳಗೆ ಯಾರೂ ಅರ್ಜಿಯಾಗಿ ಹುಟ್ಟಿ ಬಂದಿಲ್ಲ. ಯಾವುದೇ ಧರ್ಮಗಳಿರ್ಬೋದು, ಜಾತಿಗಳಿರ್ಬೋದು, ಎಲ್ಲ ಮಾನವ ನಿರ್ಮಿತ. ಕೆಲವು ಪುರುಷರಿಂದ, ಮಹಾಪುರುಷರಿಂದ ಕೆಲವು ಧರ್ಮಗಳು, ಜಾತಿಗಳು ಹುಟ್ಕೊಂಡು. ಆದರೆ ಇವತ್ತು ನಾವು ಯಾವ ಮನೆಯೊಳಗೆ ಹುಟ್ಟಿ ಬಂದಿರ್ತೇವೋ ಆ ಮನೆ ಮನೆತನದ ಜಾತಿ ಧರ್ಮ ನಮ್ಮ ಬೆನ್ನಿಗೆ ಹತ್ತೈತಿ. ಯಾರೂ ನಮ್ಮ ಮೈಯೊಳಗಿರೋದು ಒಂದೇ ಒಂದು ರಕ್ತ, ಕೆಂಪು ರಕ್ತ. ಮುಸಲ್ಮಾನರಿಗೆ ಒಂದು ಬೇರೆ ರಕ್ತ, ಹಿಂದೂಗಳಿಗೆ ಒಂದು ಬೇರೆ ರಕ್ತ, ಕ್ರೈಸ್ತರಿಗೆ ಒಂದು ಬೇರೆ ರಕ್ತ, ಬೌದ್ಧರಿಗೆ ಒಂದು ಬೇರೆ ರಕ್ತ ಏನಾರ ಐತೇನ್ರಿ? ಮನುಷ್ಯತ್ವ ಅನ್ನುವಂಥದ್ದು ಇರಬೇಕು. ಆದರೆ ಇವತ್ತೇನು ರಾಜಕೀಯ ವ್ಯವಸ್ಥೆ ಒಳಗೆ ಭಾಳ ಕಲುಷಿತ ವಾತಾವರಣ ನಾವು ರಾಜಕಾರಣಿಗಳು ಉದ್ಭವ ಮಾಡ್ಲಿಕ್ಕೆ ಹತ್ತಿದ್ದೀವಿ. ಅಂಥದನ್ನು ಜನರ ಮನಸ್ಸು ಒಡಿಲಾರ್ದಂಗೆ ಅದನ್ನು ಒಟ್ಟುಗೂಡಿಸ್ಕೊಂಡು ಹೋಗುವ ಜವಾಬ್ದಾರಿ ಯಾರಪ್ಪ ಅಂದ್ರೆ ಮಠಾಧೀಶರಿಗೆ ಐತೆ ಅನ್ನುವಂಥ ಮಾತನ್ನು ಹೇಳ್ತೀನಿ. ನೀವು ಅವ್ರಿಗೆ ಬಗ್ಗಿದಷ್ಟು, ನಾವು ರಾಜಕಾರಣಿಗಳು ಹಿಡ್ಕೊಂಡು ಮಠಮಾನ್ಯಗಳಿಗೆ, ಮಠಾಧೀಶರಿಗೆ ಬಗ್ಗಿದಷ್ಟು ನಾವು ಎದಕ್ಕೂ ಬಗ್ಗುವುದಿಲ್ಲ. ಅದಕ್ಕೆ ಕೇವಲ ಮಠಾಧಿಪತಿಗಳಾಗಿ ನೀವು ಈ ಮಠದೊಳಗಿರ್ಲಾರ್ದೇ ಸಾಂಸ್ಕೃತಿಕ ಚಟುವಟಿಕೆಗಳು, ಶೈಕ್ಷಣಿಕ ಚಟುವಟಿಕೆಗಳು, ಜನರ ಒಡೆದಂಥ ಮನಸ್ಸನ್ನು ತಿದ್ದುವಂಥದ್ದು ನಿಮ್ಮಿಂದಲೇ ಪ್ರಾರಂಭ ಆಗಲಿ, ಅದು ನಿಮ್ಮಿಂದಲೇ ಪ್ರಾರಂಭ ಆಗಲಿ. ಅದು ವಿನಾಕಾರಣ ಧರ್ಮ ಧರ್ಮದೊಳಗೆ, ಜಾತಿ ಜಾತಿ ಒಳಗೆ ಕಲುಷಿತ ವಾತಾವರಣ ನಿರ್ಮಾಣ ಆಗ್ತಾ ಇದೆ, ಆಗಿದೆ. ಇದು ಇದೇ ರೀತಿ ಮುಂದುವರಿತಂದ್ರೆ ಇದು ನಮ್ಮ ದೇಶಕ್ಕೆ ಅನಾಹುತ ಆಗಲಿದೆ ಅನ್ನುವಂಥ ಮಾತನ್ನು ನಾನು ಇವತ್ತು ಭವಿಷ್ಯ ಹೇಳ್ತೀನಿ ನಿಮ್ಗೆ.
ಇದು ಒಳ್ಳೆಯದಲ್ಲ, ಒಳ್ಳೆಯದಲ್ಲ. ಅದಕ್ಕೆ ಆ ರೀತಿ ಆಗಲಾರ್ದ ರೀತಿಯೊಳಗೆ ಎಲ್ಲರನ್ನೂ ಕೂಡಿಸಿಕೊಂಡು ಒಗ್ಗೂಡಿಸಿಕೊಂಡು ತಮ್ಮ ಯಾವುದೇ ಕೆಲಸ, ಸಾಮಾಜಿಕ ಕೆಲಸ ಇರಲಿ, ಧಾರ್ಮಿಕ ಕೆಲಸ ಇರಲಿ, ಮಠದ ಕೆಲಸ ಇರಲಿ, ಒಟ್ಟನ್ನು ಕೂಡಿಸಿಕೊಂಡ ಅವರಿಗೆ ಯಾವಾಗಲೂ ಏನೋ ಪ್ರವಚನ ಮುಖಾಂತರ, ನಿಮ್ಮ ಮಾರ್ಗದರ್ಶನ ಮುಖಾಂತರ ಯಾವ್ದು ರೂಪದೊಳಗೆ ನೀವು ಹೇಳ್ತಿರೋ ಜನರಿಗೆ ತಿಳುವಳಿಕೆ ಹೇಳಿದ್ರಿ ಅಂದ್ರೆ ಇಲ್ಲಿಂದ ಪ್ರಾರಂಭ ಆಗಲಿ. ಹನಿ ಹನಿ ಕೂಡಿದ್ರೆ ಹಳ್ಳ ಹೆಂಗಂತಾರೆ ಹಂಗೆ ಇಲ್ಲಿಂದ ಚಾಲೂ ಆಯ್ತಂದ್ರೆ ಇವರಿಂದ ನಾಳೆ ಈಗ ಹೇಳ್ತೀವಿ ನಾವು ಮಠ ನಮ್ಮ ತಾಲೂಕಿನಾಗ ಯಾವ್ದು ಚಲೋಪ್ಪ ಅಂದ್ರೆ ನಮ್ಮ Kundaragi ಚರಂತಿ ಮಠನೇ ಚರಂತಿ ಮಠನೇ ಚಲೋ ಅಂತ ಹೇಳ್ತೀವಿ ನಾವು. ಯಾಕೆ ಅದು ತನ್ನದೇ ಆದಂಥ ವ್ಯವಸ್ಥೆಯನ್ನು ಪ್ರಭಾವವನ್ನು ಹೊಂದಿದೆ. ಆ ರೀತಿಯೊಳಗೆ ಇಲ್ಲಿಂದನೇ ಪ್ರಾರಂಭ ಆಗಲಿ. ಅದು ಮನುಷ್ಯದ ಮನಸ್ಸನ್ನು ಏನು ಒಡೆದ ಆಳಿ ಕತ್ತಿದ್ವಿ ನಾವು ರಾಜಕಾರಣಿಗಳು, ಅದನ್ನು ಕೂಡಿಸುವಂಥ ಜವಾಬ್ದಾರಿ ಸೂಜಿ ಮತ್ತು ದಾರ ತೊಗೊಂಡು ಹೊಲಿಲಕ್ಕೆ ಚಾಲೂ ಮಾಡಿರಿ. ಸೂಜಿ ದಾರ ತೊಗೊಂಡು ಹೊಲಿಲಕ್ಕೆ ಚಾಲೂ ಮಾಡಿರಿ. ಅದಕ್ಕೆ ಅದನ್ನು ಬಿಟ್ಕೊಟ್ಟು ಸೂಜಿಲಿ ಚುಚ್ಚಿದ್ರೆ ರಕ್ತ ಬರ್ತೈತಿ, ಅದರೊಳಗೆ ದಾರ ಪೋಣಿಸಿ ಹೊಲ್ದೀವಂದ್ರೆ ಕೂಡಲಿಕ್ಕೆ ಚಾಲೂ ಆಕತಿ. ಅದು ಪ್ರಾರಂಭ ಆಗಲಿ ಅಂತ ತಿಳ್ಕೊಂಡು ನಾನು ಪ್ರಾರ್ಥನೆ ಮಾಡಿಕೊಂಡು ಇವತ್ತು ನಿಮ್ಮ ಜೊತೆಗೆ ಇರ್ತೀವಿ. ನಾನು ನಾನು ವಿಶೇಷವಾಗಿ ನನಗೆ ಮನಸ್ಸಿಗೆ ಬಂದ್ರೆ ಅಷ್ಟೇ ಹೋಗ್ತೀನಿ ನಮ್ಮ ಮಠ ಮನೆಗಳಿಗೆ, ಇಲ್ಲಿಗೆ ಹೋಗೋದೇ ಇಲ್ಲ. ತಮಗೂ ಗೊತ್ತಿದೆ, ತಮಗೂ ಗೊತ್ತಿದೆ, ಇದಕ್ಕೆ ಹೋಗೋದಿಲ್ಲ ನಾನು. ಬೇಕಾದಂಗೆ ಕರೀಲಿ ಅವರು, ಹೋಗೋದಿಲ್ಲ. ಅದಕ್ಕೆ ನಾನು ಈ ಮಠಕ್ಕೆ ಭಕ್ತನಾಗಿದ್ದೀನಿ ಅನ್ನುವಂಥ ಮಾತನ್ನು ಸಹಿತ ಹೇಳುವುದ್ರ ಮುಖಾಂತರ ಇವರು ಈ ಊರಿನ ಬಗ್ಗೆ ಸಹಿತ ವಿಶೇಷವಾದಂಥ ಮಮಕಾರ ನನಗಿದೆ. ಅದು ಗೊತ್ತಿಲ್ಲ, ಕಾರಣ ಗೊತ್ತಿಲ್ಲ, ವಿನಾಕಾರಣಂತೂ ಅಲ್ಲ, ಕಾರಣ ಗೊತ್ತಿಲ್ಲ, ವಿನಾಕಾರಣಂತೂ ಅಲ್ಲ ಅನ್ನುವಂಥ ಮಾತನ್ನು ಸಹಿತ ಹೇಳುವುದ್ರ ಮುಖಾಂತರ ನಿಮ್ಮ ಯಾವುದೇ ಕೆಲಸ ಕಾರ್ಯಗಳಿಗೆ ಈ ಮಠದಿಂದ ಆದೇಶ ಬಂದಾಗ ನಾನು ನಿಮ್ಮ ಜೊತೆಗೆ ಇರ್ತೀನಿ ಅನ್ನುವಂಥ ಮಾತನ್ನು ಹೇಳಿ ಇವತ್ತು ನನ್ನ ಕಡೆಯಿಂದ ಏನು ಅಡಿಗಲ್ ಸಮಾರಂಭ ಇಡಿಸಿದ್ರಿ, ಇದು ಬೇಗನೆ ಪೂರ್ತಿಯಾಗಲಿಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ ಅನ್ನುವಂಥ ಮಾತನ್ನು ಹೇಳಿ ಮತ್ತೊಮ್ಮೆ ಪರಮ ಪೂಜ್ಯರಿಗೂ ಮೂಲ ಕರ್ತೃಗದ್ದಿಗೆಗೂ ಗೌರವಪೂರ್ವಕ ನಮಸ್ಕಾರ ಹೇಳಿ ನಿಮ್ಮೆಲ್ಲರಿಗೂ ನಮಸ್ಕರಿಸಿ ಎರಡು ಮಾತು ಮುಗಿಸ್ತೇನೆ.
ಪರಮ ಪೂಜ್ಯರಿಗೆ ಸ್ವಾಮಿ ವಿವೇಕಾನಂದ ಜಯಂತಿ ನಿಮಿತ್ತವಾಗಿ ಗೌರವ ಸನ್ಮಾನವನ್ನು ಶಾಸಕರ ಮಹನೀಯರ ಒಂದು ಅಮೃತ ಹಸ್ತದಿಂದ ನೆರವೇರಿಸಿ ಫಲಪುಷ್ಪವನ್ನು ನೀಡಿ ಅವರನ್ನು ಸತ್ಕರಿಸ್ತಾ ಇದ್ದಾರೆ.
ನೀವು ನಿಂದಿರಿ, ನಿಂದಿರಿ ಎಲ್ಲ. Same same.
ವಿಶೇಷವಾಗಿ ನಮ್ಮ ಆ, ವಿವೇಕ ಬಳಗದವರು ಇವತ್ತೊಂದು ದಿವಸ ಏನು ಸ್ವಾಮಿ ವಿವೇಕಾನಂದರ ಜನ್ಮದಿನೋತ್ಸವದ ಅಂಗವಾಗಿ ನಮಗೂ ಸಹಿತ ಸಾಕಷ್ಟು ಭಕ್ತಿಯಿಂದ ಸನ್ಮಾನವನ್ನು ಮಾಡಿದ್ರು. ಹೋದ ಸರಿನೂ ಸಹಿತ ಸನ್ಮಾನವನ್ನು ಮಾಡಿದ್ರು, ಈ ಸರಿನೂ ಸಹಿತ ಜ್ಞಾಪಿಸ್ಕೊಂಡು ಬಂದ ಅವ್ರು ಸನ್ಮಾನವನ್ನು ಮಾಡಿದ್ದಾರೆ. ಆ ಸಂಗಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳವ್ರ ಕೃಪೆ ಮತ್ತು ಸ್ವಾಮಿ ವಿವೇಕಾನಂದರ ಕೃಪೆ ಯಾವಾಗಲೂ ಅವ್ರ ಮೇಲೆ ಇರಲಿ ಅನ್ನುವಂಥ ಮಾತುಗಳನ್ನು ಹೇಳ್ತಾ, ಮತ್ತೊಮ್ಮೆ ಶಾಸಕರು ಏ ಇದಷ್ಟೇ ಅಲ್ಲ, ಏನೇ ಮುಂದೆ ಬಂದ್ರೂ ಸಹಿತ ನಾವು ಯಾವಾಗಲೂ ಸಹಿತ ಈ ಒಂದು ಆ, ಮಠದ ಜೊತೆ ಸದಾಕಾಲ ಇರ್ತೀವಿ ಅನ್ನುವಂಥ ಮಾತುಗಳನ್ನು ಹೇಳಿದರು.
Five minutes, five minutes.
ಆ, ಏನು ಅಂತಂದ್ರೆ ಸ- ಸಾಹೇಬರಿಗೆ ನಮ್ಮ ಗ್ರಾಮದ ಮೇಲೆ ಮತ್ತು ನಮ್ಮ ಮಠದ ಮೇಲೆ ವಿಶೇಷವಾಗಿರ್ತಕ್ಕಂಥ ಪ್ರೀತಿ ಅಂತ ತಿಳ್ಕೊಂಡು ಆಗ್ಲೇ ಹೇಳಿದ್ರು. ಬರೀ ಮಾತಲ್ಲ, ನಿಜವಾಗ್ಲೂ ಸಹಿತ ಅವ್ರಿಗೆ ನಮ್ಮ ಮಠದ ಮೇಲೆ ಆಗಿರ್ಬೋದು, ನಮ್ಮ ಗ್ರಾಮದ ಮೇಲೆ ಆಗಿರ್ಬೋದು ವಿಶೇಷವಾಗಿರ್ತಕ್ಕಂಥ ಪ್ರೀತಿ ಐತಿ ಅನ್ನುವಂಥದ್ದನ್ನು ಸಾಕಷ್ಟು ಸರಿ ನಾವು ನೋಡಿದ್ದೀವಿ. ಯಾಕೆ ಈ ಮಾತನ್ನು ಹೇಳಕತ್ತೀವಿ ಅಂತಂದ್ರೆ, ಈ ಸರಿ ವಿಧಾನಸಭಾ ಆ, ಏನು ಪ್ರ ಎಲೆಕ್ಷನ್ ನಡೆದಾಗ ಪ್ರಚಾರ ಕಾರ್ಯವನ್ನ ಮೊದಲನೇದಾಗಿ ಇಲ್ಲಿ ಶ್ರೀಮಠದಿಂದನೇ ಪ್ರಾರಂಭ ಮಾಡಿದ್ರು ಸಾಹೇಬರು. ಅದ ಶ್ರೀಮಠದಿಂದ ಜೊತೆ Kundaragi ಗ್ರಾಮದಿಂದನೇ ಪ್ರಾರಂಭ ಮಾಡಿದ್ರು. ಅಷ್ಟರ ಮಟ್ಟಿಗೆ ಈ ಒಂದು Kundaragi ಗ್ರಾಮದ ಮೇಲೆ, ಚರಂತಿ ಮಠದ ಮೇಲೆ ವಿಶೇಷವಾಗಿರ್ತಕ್ಕಂಥ ಪ್ರೀತಿಯನ್ನು ಸದಾಕಾಲ ಆ, ಶಾಸಕರು ಇಟ್ಕೊಂಡು ಬಂದಿರತಕ್ಕಂಥದ್ದನ್ನು ನಾವಾದರೂ ಸಹಿತ ನೋಡಿದ್ದೀವಿ. ಇದೇ ತೆರನಾಗಿರ್ತಕ್ಕಂಥ ಅವರ ಭಕ್ತಿ, ಪ್ರೀತಿ, ಕಾಳಜಿಗಳು ಸದಾಕಾಲ ಇರಲಿ. ತನ್ಮೂಲಕವಾಗಿ ನಮ್ಮ ಗ್ರಾಮ, ನಮ್ಮ ಭಾಗ ಸದಾಕಾಲ ಅಭಿವೃದ್ಧಿಯತ್ತ ಮುನ್ನಡೀಲಿ ಎನ್ನುವಂಥ ಮಾತುಗಳನ್ನು ಹೇಳ್ತಾ ನಮ್ಮ ಒಂದೆರಡು ವಾಕ್ಪುಷ್ಪಗಳನ್ನ ಶ್ರೀಚರಣಕ್ಕೆ ಅರ್ಪಿಸ್ತೀವಿ. ಓಂ ಶಾಂತಿ ಶಾಂತಿ ಶಾಂತಿ.